ನೋಡಿ, ನಮ್ಮೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ LBA series, lesson based assessment ಸೀರೀಸನ್ನು ಮುಂದುವರ್ಸೋಣ. ಸಂಖ್ಯಾಪದ್ಧತಿ ಅಧ್ಯಾಯ ಆದಮೇಲೆ ಅನುಕ್ರಮವಾಗಿ 33ನೇ ಪ್ರಶ್ನೆ ಏನಿದೆ ನೋಡ್ರಿ. 1 ಮತ್ತು 2ರ ನಡುವಿನ 4 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ ನಮಗೆ. ಇಲ್ಲಿ ಸಂಖ್ಯಾ ರೇಖೆ ಮೇಲೆ ಒಂದಿದೆ ಇಲ್ಲಿ, ಆಮೇಲೆ ಇಲ್ಲಿ ಎಷ್ಟಿದೆ? ಎರಡಿದೆ. 1 ಮತ್ತು 2. 1 ಮತ್ತು 2ರ ಮಧ್ಯೆ ಅನೇಕ ಭಾಗಲಬ್ಧ ಸಂಖ್ಯೆಗಳಿದ್ದಾವೆ. ಈ ಸಂಖ್ಯಾ ರೇಖೆ ಮೇಲೆ ಪ್ರತಿಯೊಂದು ಬಿಂದುನೂ ಕೂಡ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಗುರುತಿಸ್ತದ, ಆದ್ರೆ ನಮಗದು ಕಾಣಿಸ್ತಾ ಇಲ್ಲ. ಸ್ವಲ್ಪ ಏನ್ ಮಾಡೋಣ ಅಂದ್ರೆ, ಒಂದಿದೆಯಲ್ಲ, ಇದನ್ನ ಏನ್ ಮಾಡ್ರಿ, 1 = 1 ಗುಂಡ್ಲೆ ನಾ ಏನ್ ಮಾಡ್ತೀನಿ ಅಂದ್ರೆ 5 ಮಾಡ್ತೀನಿ. 5 ಎಕ್ಸ್ಟ್ರಾ ಇದು ಗುಣಿಸಿದ್ದೀನಲ್ಲ, ಇದನ್ನ ಟ್ಯಾಲಿ ಮಾಡ್ಕೊಳ್ಳೋ ಸಲುವಾಗಿ ಏನ್ ಮಾಡ್ತೀನಿ, 5ರಿಂದ ಭಾಗಿಸ್ತೀನಿ. ಅಂದ್ರೆ ಎಷ್ಟಾಯ್ತು ಈಗ ನೋಡ್ರಿ, 5 ಐದಾಂಶ ಆತಿಲ್ಲ, ಇದು 5 ಐದಾಂಶ ಆತು. ಹಂಗ 2 ಐತಲ್ಲ, ಇದನ್ನ ಹೆಂಗ್ ಮಾಡ್ತೀರಿ, 2ನ್ನ 2 ಹಂಗೆ ಇಡ್ರಿ, ಇಲ್ಲಿಯೂ ಕೂಡ 5ರಿಂದ ಗುಣಾಕಾರ ಮಾಡ್ರಿ. ಆಮೇಲೆ ಎಷ್ಟರಿಂದ ಭಾಗಿಸ್ತೀರಿ, 5ರಿಂದ ಭಾಗಿಸ್ತೀರಿ. 2 ಐದ್ಲೇ ಎಷ್ಟಾಯ್ತು ನೋಡ್ರಿ, 10 ಆತು. 10 ಐದಾಂಶ, 10 ಐದಾಂಶ. ಈಗ ನೋಡ್ರಿ, ಈಗ ಸ್ವಲ್ಪ ಗಮನ ಕೊಡ್ರಿ. 5 ಆದ್ಮೇಲೆ 5 ಐದಾಂಶ, ಇಲ್ಲಿ ನೋಡ್ರಿ ಸ್ವಲ್ಪ ಲಕ್ಷ ಕೊಡ್ಬೇಕು, 5 ಐದಾಂಶ, ಆಮೇಲೆ 6 ಐದಾಂಶ, 7 ಐದಾಂಶ, 8 ಐದಾಂಶ, 9 ಐದಾಂಶ, ಆಮೇಲೆ ಏನ್ ಬರೀತೀರಿ, 10 ಐದಾಂಶ, 10 ಐದಾಂಶ. ಹೀಗಾಗಿ 5 ಐದಾಂಶ ಮತ್ತು 10 ಐದಾಂಶ ಇದ್ರ ನಡುವು 5 ಐದಾಂಶ ಅಂದ್ರೆ 1, 10 ಐದಾಂಶ ಅಂದ್ರೆ ಎಷ್ಟದು, 2. ಇದ್ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು ಇಲ್ಲಿ ಕಾಣಕತ್ತಾವ ನೋಡ್ರಿ. ಆದ್ದರಿಂದ ಏನು, 1 ಮತ್ತು 2ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು, ನಡುವಿನ ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳು ಯಾವ್ಯಾವು? 6 ಐದಾಂಶ ಕಾಮ, ಸಾರಿ 6 ಐದಾಂಶ, 7 ಐದಾಂಶ ಕಾಮ 8 ಐದಾಂಶ, ಆಮೇಲೆ 9 ಐದಾಂಶ. ಮುಗೀತಲ್ಲ, 1 2 3 4 ಅನ್ನೋದನ್ನ ನೋಡ್ತೀವಿ. ನೀವು ನಾ ಏನು ಬಿಡ್ಸಕ್ ಹತ್ತಿಲ್ಲ, ಆವಾಗ ನಾನು ಜೊತೆ ಜೊತೆನೆ ಬಿಡಿಸ್ತಾ ಹೋಗ್ಬೇಕು. ನಾ ಒಂದೇ ಪಾಯಿಂಟಲ್ಲಿ ಬೋರ್ಡ್ ಮೇಲೆ ಬರೆದ್ನಂದ್ರೆ ನೀವು ಕೂಡ ಬರಿಬೇಕು. ಆ ರೀತಿ ಎಲ್ಲರೂ ವಿಡಿಯೋ ನೋಡೋರು ರೂಢಿ ಮಾಡ್ಕೋರಿ. ಸರಿ, ಇದನ್ನ ಇನ್ನೊಂದು ರೀತಿನೂ ಹೇಳ್ಬೋದು ನಾವು. 1 ಮತ್ತು 2 ತಗೊಂಡ್ರ 1 2ಕ್ಕಿಂತ ಎಷ್ಟೈತಿ, ಸಣ್ಣದೈತಿ. ನಾ ಹೆಂಗ್ ಬರಿತೀನಿ, ಎರಡೂ ಕಡೆ ನೋಡ್ರಿ, ಇಲ್ಲಿ ಒಂದಕ್ಕೆ ಇಲ್ಲಿ ಐದ್ಲೇನ ಯಾಕೆ ಗುಣಿಸ್ಕೊಂಡ್ರಿ ಅಂತ ಪ್ರಶ್ನೆ ಬರ್ತೈತೆ ಅಲ್ಲಿ ನಿಮ್ಗೆ.
ಹೆಚ್ಚು ಮಾಡ್ಕೋತ ಹೋಗೋಣ. ಒಂದಕ್ಕೆ ಎರಡಲೆ ಗುಣಿಸ್ತೇನೆ. ಲೆಸ್ ದೆನ್ 2 ಇಂಟು 2, 2 ಲೆಸ್ ದೆನ್ 4. ಈಗ ನೋಡ್ರಿ, 2 ಮತ್ತು 4ರ ನಡುವು 2 ಲೆಸ್ ದೆನ್ 3 ಲೆಸ್ ದೆನ್ 4, ಒಂದ ಸಂಖ್ಯೆ ಸೇರ್ತು. ಇಂಥವು ನಮಗೆ 4 ಸೇರಿಸ್ಬೇಕಾಗಿತ್ತು. ಅದಕ್ಕೆ ನಾ ಏನು ಮಾಡಿದ್ನಿ, ಇಲ್ಲಿ ಐದ್ಲೆ ಗುಣಿಸಿದೆ, ಲೆಸ್ ದೆನ್ 2 ಗುಂಡ್ಲೆ 5. ಹೌದಾ? ಈಗ ನೋಡ್ರಿ, 5 ಲೆಸ್ ದೆನ್ ಎಷ್ಟು? ಎರಡು ಐದ್ಲೆ ಎಷ್ಟು? 10. ಐದಾಗನ ಏನು ಬರಿಬೋದು? 6 ಬರಿಬೋದಿಲ್ಲ? 5 6ಕ್ಕಿಂತ ಸಣ್ಣದ, ಆಮೇಲೆ 6 7ಕ್ಕಿಂತ ಸಣ್ಣದ, 7 8ಕ್ಕಿಂತ ಸಣ್ಣದ, 8 9ಕ್ಕಿಂತ ಸಣ್ಣದ, 9 10ಕ್ಕಿಂತ ಸಣ್ಣದ. ಈಗ ನೋಡ್ರಿ, 5 ಮತ್ತು 10ರ ನೋಡು, 1 2 3 4 ಬಂದು ಇಲ್ಲ? ಖರೆ ನಿಮಗೆ 1 ಮತ್ತು 2 ಬೇಕಾಗಿತ್ತು, ಅದಕ್ಕೆ ಐದಲೇ ಭಾಗಿಸ್ಬೇಕಾಗಿತ್ತು. 5 ಬಾಗಿಲ 5 ಮಾಡ್ತೀನಿ ನಾ. 1 ಬರ್ಬೇಕಲ್ಲ ಇದು ಈ ಕಡೆ ದಂಡಿದ, 5ರಿಂದ ಭಾಗಿಸ್ತೀನಿ. ಈಗ ನೋಡ್ರಿ, 6 ಐದು ಅಂಶ ಇದೆಷ್ಟಾತು? 7 ಐದು ಅಂಶ ಇದೆಷ್ಟಾತು? 8 ಐದು ಅಂಶ ಇದೆಷ್ಟಾತು? 9 ಐದು ಅಂಶ ಇದೆಷ್ಟಾತು? 10 ಐದು ಅಂಶ. ತಿಳಿತು? ಈಗ 5 ಐದು ಅಂಶ ಅಂದ್ರೆ 1 ಲೆಸ್ ದೆನ್ 6 ಐದು ಅಂಶ ಭಾಗ ಹೋಗಂಗಿಲ್ಲ, ಹಂಗ ಇಡ್ರಿ. 7 ಐದು ಅಂಶ ಇದು ಹಂಗ ಇಡ್ರಿ. 8 ಐದು ಅಂಶ ಇದು ಹಂಗ ಇಡ್ರಿ. 9 ಐದು ಅಂಶ ಲೆಸ್ ದೆನ್ 10 ಐದು ಅಂಶ. ಇಷ್ಟು ಮಾಡಿಟ್ರೆ ಸಾಕು. ಆದ್ದರಿಂದ 10, ಸಾರಿ ಸಾರಿ, 10 ಐದು ಅಂಶ ಅಂದ್ರೆ ಬರೀಲ್ಲ ಬೆಲೆ, ಅದು ಕಟ್ ಹೋಗತ್ತಿಲ್ಲ ಇದು. 10 ಐದು ಅಂಶ ಅಂದ್ರೆ ಏಟು? 2. ನೋಡ್ರಿ, ಈಗ 1 ಮತ್ತು ಇಲ್ಲಿ 1 ಐತಿ, ಇಲ್ಲಿ ಎಷ್ಟೈತಿ? 2 ಐತಿ. 1 ಮತ್ತು ನಡುವ ಇರ್ತಕ್ಕಂಥ 4 ಭಾಗಲಬ್ಧ ಸಂಖ್ಯೆಗಳು ಇಲ್ಲಿ ನಿಮಗೆ ಕಾಣಿಸ್ತಾ ಇದಾವ. ಇವು ನಿಮಗೆ ಭಾಗಲಬ್ಧ ಸಂಖ್ಯೆ. ಇನ್ನೊಂದು ಮೆಥಡ್ ಅಲ್ಲಿ ಬಿಡಿಸಿದ್ರಲ್ಲ, ಅದ್ರ ಬದಲಿ ನೀವು ಅದನ್ನ ಹಿಂಗೂ ಬಿಡಿಸ್ಬೋದು, ಈ ರೀತಿನೂ ಕೂಡ ವಿಚಾರ ಮಾಡಬಹುದು. ಅರ್ಥ ಆಯ್ತಲ್ಲ ಎಲ್ಲರಿಗೂ? ಸರಿ, ಇವಾಗ ನಾ ಏನ್ ಮಾಡ್ತಾ ಇದ್ದೀನಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಲಕ್ಷ್ಯ ಕೊಡಬೇಕು, ಸರಿಯಾಗಿ ಗಮನಿಸಬೇಕು. ನೀವೇನ್ ಮಾಡತ್ತೀರಿ? ಸುಮ್ ಕೂಡತ್ತೀರಿ. ಸುಮ್ ಕೂಡ್ಬೇಡ್ರಿ ನನ್ನ ಜೊತೆ. ಪ್ರಶ್ನೆ ಬರೆಯಂಗಿಲ್ಲ, ಈ ಪ್ರಶ್ನೆ ಬರ್ಕೋತ ಕೊಡಂಗಿಲ್ಲ. ಪ್ರಶ್ನೆಗಳು ನಿಮಗೆ ಕೊಡ್ತಾರ, ಅಥವಾ ನಿಮಗೆ ನಿಮ್ಮ ಶಿಕ್ಷಕರು ಬರೆಸ್ತಾರ. ಉತ್ತರಗಳನ್ನು ಮಾತ್ರ ಬಿಡಿಸ್ಕೋತ ಹೋಗ್ಬೇಕು. ನಾ ಏನ್ ಬೋರ್ಡ್ ಮೇಲೆ ಬರಿತೀನಿ, ಸ್ಕ್ರೀನ್ ಮೇಲೆ ಬರಿತೀನಿಲ್ಲ, ಅದನ್ನ ವಿಡಿಯೋ ನೋಡ್ಕೊಂತ ಬರ್ಕೊಂತ ಹೋಗೋದನ್ನ ಎಲ್ಲರೂ ರೂಢಿಸ್ಕೊರಿ. ಜಸ್ಟ್ ಕಿವಿ ಕಣ್ಣು ಪೂರ ಎಚ್ಚರ ಇರ್ಬೇಕು. ಸರ್ ಏನ್ ಹೇಳತ್ತಾರ, ವಿಷಯ ವಸ್ತು ಏನೈತಿ ಅದನ್ನ ತಿಳ್ಕೊಬೇಕು. ನಿಮ್ಮ ಹ್ಯಾಂಡು ಮತ್ತು ಮೈಂಡ್ಗೆ ಕೋಆರ್ಡಿನೇಷನ್ ಆಗಬೇಕು, ಬರಿತಾ ಸಾಗಬೇಕು. ಒಂದು ಬಹಳ ಸುಲಭ ಪ್ರಶ್ನೆ ಇದೆ. ಈ ಕೆಳಗಿನವುಗಳನ್ನು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸಿದೆ ಅಂತ. ಎರಡು ಕಾಲಮ್ ಮಾಡ್ಕೊಳ್ಳೋಣ. ಹಿಂಗೆ ಭಾಗಲಬ್ಧ ಅಂತ ಬರೀರಿಪ್ಪ, ಒಂದ್ ಕಡೆ ಬರೀರಿ ಎಲ್ಲರೂ, ಭಾಗಲಬ್ಧ ಸಂಖ್ಯೆಗಳು. ಇನ್ನೊಂದ್ ಕಡೆ ಅಭಾಗಲಬ್ಧ ಸಂಖ್ಯೆಗಳನ್ನು ಬರೆಯೋಣ. ನಿಮಗೆ 4 ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸಬೇಕಾಗಿದೆ. ಈ ಡೋರ್ ಹಾಕ್ಬಿಡ್ರಿ, ಮತ್ತು ಸ್ವಲ್ಪ ಅವರಿಗೆ ಡೋರ್ ಹಾಕೊಂಡಷ್ಟು ಕೆಲಸ ಸ್ಟಾರ್ಟ್ ಮಾಡೋದು.
ನೋಡ್ರಿ, ಇಲ್ಲಿ ಮೊದಲನೇದು ವರ್ಗಮೂಲ 23 ಐತಿ. ಇದು ಭಾಗಲಬ್ಧ ಸಂಖ್ಯೆನೋ ಅಭಾಗಲಬ್ಧ ಸಂಖ್ಯೆ? ವರ್ಗಮೂಲ 23 ಏನಾಕೈತೆ? ಅಭಾಗಲಬ್ಧ ಸಂಖ್ಯೆ. ಅದು ಪೂರ್ಣ ವರ್ಗ ಯಾವ್ದ್ರದ್ದು ಪೂರ್ಣ ವರ್ಗನೂ ಅಲ್ಲ, ಅದು ಅಭಾಗಲಬ್ಧ ಸಂಖ್ಯೆ ಕಾಲಮ್ದಾಗ ಬರಿಬೇಕು. √225 ಐತಿ. √225 ಬೆಲೆ ಎಷ್ಟ? 15. 15ರ ವರ್ಗ ಎಷ್ಟು? 225. ಹಿಂಗಾಗಿ ಅದು ಭಾಗಲಬ್ಧ ಸಂಖ್ಯೆ ಆಯ್ತು. ಪಿ ಅಪಾನ್ ಕ್ಯೂ ರೂಪದಾಗ ಬರೆಯಕತ್ತಿಲ್ಲ, 15 ಒಂದು ಅಂಶ ಬರಿತಿರ್ಲಿಲ್ಲ. ಅಂದ್ರೆ ಇಲ್ಲಿ ಏನು ಬರಿಬೇಕು? √225 ಇಲ್ಲಿ ಬರಿಬೇಕು. √225 ಭಾಗಲಬ್ಧ ಲೈನ್ದಾಗ ಬರಿಬೇಕು. ನೆಕ್ಸ್ಟ್ ಇದು ಗೊತ್ತಾಯ್ತು ನಿಮ್ಗೆ, ಹಿಂದೆ ಬಂದೈತಿ ಅಭಾಗಲಬ್ಧ 1.10110011000011 dash dash. ಅದು ಒನ್ ಒನ್ ಐತೆ, ಹಂಗೆ ಮುಂದದ ಡ್ಯಾಶ್ ಡ್ಯಾಶ್. ಸರಿ, ನೆಕ್ಸ್ಟ್ 7.478478 ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆ ಐತಿ. ಅಂತ್ಯಗೊಳ್ಳದ ಆವರ್ತ ದಶಮಾಂಶ ವಿಸ್ತರಣೆ ಐತೆ ಅಂದ್ರೆ ಅದೇನಾಗಿರ್ತೈತಿ? ಭಾಗಲಬ್ಧ ಆಗಿರ್ತೈತಿ. 7.478478 dash dash. ನೋಡಿ, ಇದು ಅಂತ್ಯಗೊಳ್ಳದ ಆವರ್ತವಲ್ಲದ ದಶಮಾಂಶ ವಿಸ್ತರಣೆ ಆಗೈತೆ, ಅದಕ್ಕೋಸ್ಕರ ಏನಾಕತಿ? ಅಭಾಗಲಬ್ಧ ಸಂಖ್ಯೆ ಆಕತಿ. ಇದು ಅಂತ್ಯಗೊಂಡೈತಿ ಮತ್ತು ಆವರ್ತ ಐತಿ, ಅದಕ್ಕೋಸ್ಕರ ಅದೇನಾಕತಿ? ಭಾಗಲಬ್ಧ ಸಂಖ್ಯೆ ಲಿಸ್ಟ್ಗೆ ಸೇರ್ತದ. ಇಷ್ಟ ಮಾಡೋದೈತಿ ಇಲ್ಲಿ ಈ ಲೆಕ್ಕದಾಗ. ಸರಿ, ಮುಂದಿನ ಪ್ರಶ್ನೆ ಆಗದೆ ಸ್ಟ್ಯಾಂಡರ್ಡ್ ಕ್ವಶನ್, ಇಂಥವು ಪರೀಕ್ಷೆ ಕೇಳ್ತೀವಿ ನಾವು. ಇದು ಬಹು ಆಯ್ಕೆ ಪ್ರಶ್ನೆಗಳಿಗೂ ಬಂದಿತ್ತು, ಸೇಮ ಲೆಕ್ಕ ಇತ್ತು ಕಾಣಿಸ್ತದೆ, ಹೌದಿಲ್ಲ? ಇನ್ನೊಂದ್ಸಲ ಬಿಡಿಸ್ರಿ. X equal to 0.3333 ಬರ್ಕೋರ ನಾಲ್ಕೈದು ಸಲ ಡ್ಯಾಶ್ ಡ್ಯಾಶ್ ಇಡ್ರಿ. ಬರಿಬೇಕು, ನನ್ನ ಜೊತೆ ಬಿಡಿಸ್ಕೊತ ಹೋಗ್ಬೇಕು. ಇದಕ್ಕೆ ಸಮೀಕರಣ 1 ಅನ್ರಿ. ನಿಮ್ಮ ತಲೆಯಾಗಿರ್ಲಿ ಒಂದಿಟ 3 ಅಂತಕ್ಕಂಥದ್ದು ರಿಪೀಟ್ ಆಗಿತ್ತಲ್ಲ, ಅದಕ್ಕೆ ಇದನ್ನ ಹೆಂಗೆ ಬರಿಬೋದಲ್ಲ? 0.3 ಬಾರ್ ಅಂತ ಬರಿಬೋದು. ನಾನು ನಿಮಗೊಂದು ಕ್ಲೂ ಹೇಳಿದ್ನೆ. ಬಾರದ ಕೆಳಗೆ ಎಷ್ಟು ಇರ್ತಾವಲ್ಲ ಅಷ್ಟು 0 ಇಡೋದು, ಅದ್ರ ಹಿಂದೆ 1 ಇಡೋದು, ಅದು ಎಷ್ಟು ಬೆಲೆ ಬರ್ತೈತಿಲ್ಲ ಅಟ್ಲೆ ಗುಣಿಸೋದು ಎರಡೂ ಕಡೆ. ಎರಡೂ ಕಡೆಗೆ ಬರೀ ಎಲ್ಲಾರು, ಎರಡೂ ಕಡೆಗೆ ಎಷ್ಟರಿಂದ ಗುಣಿಸ್ತೀರಿ? 10ರಿಂದ ಗುಣಿಸಿ. ಎರಡೂ ಕಡೆಗೆ 10ರಿಂದ ಗುಣಿಸಿ. 10ರಿಂದ ಗುಣಾಕಾರ ಮಾಡೋಣ ಎರಡೂ ಕಡೆ. 10 ಗುಂಡ್ಲೆ ಎಕ್ಸ್, 10 ಎಕ್ಸ್, 10 ಬ್ರಕೆಟ್ 0.333333 dash dash. ಅರ್ಥ ಆಯ್ತಾ ಎಷ್ಟು? 10 x is equal to 10 x is equal to 10ರಿಂದ ಇದನ್ನು ಗುಣಾಕಾರ ಮಾಡಿದ್ರೆ 3.33333 ಬೇಕಾದಷ್ಟು ಬರಿಬೋದು ಇವತ್ತು, ಇದಕ್ಕೇನು ಕಂಡೀಷನ್ ಇಲ್ಲ.
10ರಿಂದ ಗುಣಾಕಾರ ಮಾಡ್ರಿ ಅಂದ್ರೆ ಒಂದು ದಶಮಾಂಶ ಸ್ಥಾನ ಏನಾಕೈತದ? ಮುಂದೆ ಹೋಕ್ಕತಿ. 10 x is equal to 10 x equal to 3 separate ಮಾಡ್ಕೊಳ್ಳೋನು. 0.333 ಐತ್ಲ, ಅದನ್ನು ಪ್ಲಸ್ 0.333333 dash dash ಬರೀ. ಅರ್ಥ ಆಯ್ತಾ? ಈಗ 10 x is equal to 10 x is equal to 3 plus ಎಷ್ಟಾತಿದು? X ಆಯ್ತು. 3 ಪ್ಲಸ್ ಎಕ್ಸ್ ಆಯ್ತು. ಯಾಕ? ಇಲ್ಲಿ ನೋಡ್ರಿ, ಇದೆಲ್ಲ ಅಂದ್ರೆ ಏನೈತಿ ಮ್ಯಾಲ ನೋಡ್ರಿ, 0.3333 ಅಂದ್ರೆ ಇಕ್ವೇಶನ್ 1 ಏನೈತಿ ನೋಡ್ರಿ ಈ ಕಡೆ ಎಡಕ ಎಕ್ಸ್ ಐತಿ. ಈ ಎಕ್ಸ್ ಬೆಲೆ ಹಾಕಿದ್ದೀನಿ ನಾನು. ಈಗ ಎಕ್ಸ್ ಈ ಕಡೆ ತಗೋರಿ. 10 x minus x is equal to 3 ಅಂದ್ರ 9 ಎಕ್ಸ್ is equal to ಎಷ್ಟಾಯ್ತು? 10 ಎಕ್ಸ್ದಾಗ 1 ಎಕ್ಸ್ ಹೋದ್ರೆ 9 ಎಕ್ಸ್. 9 ಎಕ್ಸ್ ಈಕ್ವಲ್ ಟು 3 ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? 3 9 ಅಂಶ ಆಯ್ತು. 3 ಒಂದ್ಲೆ 3 ಮೂರ್ಲೆ ಅಂದ್ರೆ ಎಷ್ಟು ಬಂತು ನೋಡ್ರಿ? 1/3 ಬರ್ತದ. ಸರಿ, ಇನ್ನು ಮುಂದಿನ ಪ್ರಶ್ನೆ ಇದೇ ಪ್ರಕಾರದ ಪ್ರಶ್ನೆ ಇದೆ, ಲಕ್ಷ ಕೊಡ್ರಿ ಎಲ್ಲರೂ. 0.99999 ಇದೆ. ಇದನ್ನು ಪಿ ಅಪಾನ್ ಕ್ಯೂ ರೂಪದೊಳಗೆ ಏನು ಮಾಡ್ಬೇಕಾಗೈತಿ? ವ್ಯಕ್ತಪಡಿಸ್ಬೇಕಾಗೈತಿ. ಎಕ್ಸ್ is equal to ಬರ್ಕೋರಿ 0.999999 dash dash. ಇಲ್ಲಿ ಸಮೀಕರಣ 1 ಅನ್ರಿ, ಇದಕ್ಕೆ ಸಮೀಕರಣ 1 ಅನ್ರಿ, ಮುಂದಲ್ಲಿ ಬಳಕೆ ಆಗೋದೈತೆ ಅದಕ್ಕೆ. ಈಗ ಇದು 0.9 ಬಾರ್ ಅಂದಂಗೆ 9 ಅಂತಕ್ಕಂಥ ಅಂಕಿ ರಿಪೀಟ್ ಆಗೈತಿ, ಹೌದಾ ಇಲ್ಲ? ಅಂದ್ರೆ ಇಲ್ಲಿ ಕೂಡ ಎಷ್ಟರಿಂದ ಗುಣಿಸ್ಬೇಕು? 10ರಿಂದ ಗುಣಿಸ್ಬೇಕು. 10ರಿಂದ ಗುಣಿಸಿ, 10ರಿಂದ ಎರಡೂ ಬದಿಗೆ ಗುಣಿಸಿ, 10ರಿಂದ ಎರಡೂ ಬದಿಗೆ ಗುಣಿಸಿ. 10ರಿಂದ ಗುಣಾಕಾರ ಮಾಡಿದರೆ 10 x is equal to 10 into bracket 0.999999 dash dash. ಹೌದಾ? 10ರಿಂದ ಇದು ಗುಣಾಕಾರ ಮಾಡಿದ್ರೆ ಒಂದು ದಶಮಾಂಶ ಸ್ಥಾನ ಸರಿತೈತೆ. ಅಂದ್ರೆ ಎಷ್ಟಾಗಬೇಕದು? 9.999999 dash dash. ಏನ್ ಈಕ್ವಲ್ ಟು 10 x is equal to 10. Same ಆಗಲೇ ಮಾಡಿದ್ರೆ ಅದ ಸೇಮ್ ಮೆಥಡ್ ಐತಿ, ಅರ್ಥ ಮಾಡ್ಕೋರಿ. 10 ಎಕ್ಸ್ is equal to ಇದು ನೋಡೋದು ಬರೀ 9.99 ಇಲ್ಲ 0.99 ತಕೊಂಡ್ಬಿಡ್ರಿ ಅದ್ರಾಗ ಪ್ಲಸ್ 0.999 dash dash ಬರೀ. ಹೊಂಟತಿಲ್ರೋ ತಲೆಯಾಗ, ಅರ್ಥ ಮಾಡ್ಕೊಳತ್ತೀರಿ? ಸರಿ, 10 x is equal to 10 x is equal to 9 plus ಇದೆಲ್ಲ ಅಂದ್ರೆ ಏನು ಬರಲಿ? ಎಕ್ಸ್. ಇದು ಬಾಜು ಕಾರಣ ಬರ್ರಿ, ಆದ್ರೆ ಒಂದರಿಂದ ಒಂದನೇ ಸಮೀಕರಣದಾಗ ಐತದು, ಒಂದನೇ ಸಮೀಕರಣದಾಗ ಐತಿ, ಅದಕ್ಕೆ 9 ಪ್ಲಸ್ ಎಕ್ಸ್. 10 ಎಕ್ಸ್ ಮೈನಸ್ ಎಷ್ಟಾಯ್ತು ನೋಡ್ರಿ?
ಮೈನಸ್ ಎಕ್ಸ್, ಆ ಎಕ್ಸ್ ಈ ಕಡೆ ತೊಗೊಂಬರ್ಲ. ಉಳಿತ ಎಷ್ಟು? 9 ಉಳಿತಿಲ್ಲ. 10 ಎಕ್ಸ್ದಾಗ 1 ಎಕ್ಸ್ ಹೋದ್ರೆ 9 ಎಕ್ಸ್. ಅಂದ್ರೆ ಇಲ್ಲಿ ಬಾಜುಕ್ ಬರಿತೇನೆ ನೋಡ್ರಿ, 9 ಎಕ್ಸ್ is equal to 9 ಬಂತ. 9 ಎಕ್ಸ್ is equal to 9 ಬಂತಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬರೀನು? 9 ಬಾಗ್ಲೆ ಎಷ್ಟು? 9. ಅಂದ್ರೆ ಎಕ್ಸ್ is equal to ಎಷ್ಟು? 1 ಬಂತು. 0.99999 ಅಂದ್ರೆ ಅದು ಒಂದಕ್ಕೆ ಬೆಲೆ. ಗೊತ್ತಾತ ಎಷ್ಟು? ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ. ಇದು ಇಂಥದ್ದು ಐತಿ, ಸ್ವಲ್ಪ ವ್ಯತ್ಯಾಸ ಐತಿ, ಡಿಫ್ರೆನ್ಸ್ ಐತಿ. ಆ ಹಿಂದಿನ ಲೆಕ್ಕಕ್ಕೆ ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಐತಿ, ಗಮನಿಸ್ಬೇಕೆಲ್ಲರೂ. ಇದು ನೆಕ್ಸ್ಟ್ ಈಕ್ವಲ್ ಟು ಬರ್ಕೊಳ್ಳೋಣ. 0.12 ರಿಪೀಟ್ ಏನಾಗೈತೆ ಸರಿಯಾಗಿ ಲಕ್ಷ ಕೊಟ್ಟು ನೋಡ್ರಿ. 1 2 ರಿಪೀಟ್ ಆಗೈತಿ, ಮತ್ತು 1 2ನ ಬಂದೈತಿ, ಡ್ಯಾಶ್ ಡ್ಯಾಶ್ ಬರೀತಿ. ಇದಕ್ಕೆ ಸಮೀಕರಣ 1 ಅಂತ. ಅಂದ್ರೆ ಇದರ ಅರ್ಥ x equal to 0.12 ಬರೆದು ಮ್ಯಾಲೆ ಬಾರ್ ಬರಿಬೇಕು ನಾ, ಹೌದಾ ಇಲ್ಲ? ನಾ ಏನು ಹೇಳಿದ್ನಿ ಒಂದು ಟ್ರಿಕ್ ನಿಮ್ಗೆ, ಬಾರದ ಕೆಳಗೆ ಎರಡು ಸ್ಥಾನದ ನೋಡ್ರಿ, ಒಂದ್ ಎರಡು ಸ್ಥಾನದ ಅಂದ್ರೆ 2 0 ಇಡೋದು, ಅದರಿಂದ 1 ಇಡೋದು, ಎಷ್ಟು ಬಂತು? 100 ಬಂತು. ಎರಡೂ ಕಡೆಗೆ ಬರ್ರಿ, ಎರಡೂ ಕಡೆಗೆ ಎಷ್ಟರಿಂದ ಗುಣಿಸುನು? 100ರಿಂದ, 10ರಿಂದ ಅಲ್ಲ, 100ರಿಂದ ಗುಣಿಸಿ. ಎರಡೂ ಕಡೆಗೆ 100ರಿಂದ ಗುಣಿಸಿ. 100ರಿಂದ ನೀವು ಗುಣಾಕಾರ ಮಾಡ್ರಿ ಅಂದ್ರೆ ಎಡಭಾಗದಾಗ 100 ಎಕ್ಸ್ ಆತ, ಬಲಭಾಗದಾಗ ಏನಾಕೈತೆ ನೋಡ್ರಿ, 100 ಬ್ರಕೆಟ್ 0.12 12 12 ಡಾಟ್ ಡಾಟ್. 100ರಿಂದ ಗುಣಿಸೋದ್ರಿಂದ ಈ ದಶಮಾಂಶ ಒಂದ ಸ್ಥಾನ ಜಂಪ್ ಆಗಂಗಿಲ್ಲ, ಅಗಳಗತ್ಲೆಕ್ಕ ಎರಡು ಸ್ಥಾನ ಜಂಪ್ ಆಕತಿ, ಎರಡು ಸ್ಥಾನ ಜಂಪ್ ಆಕತಿ. ಎರಡು ಸ್ಥಾನ ಜಂಪ್ ಮಾಡಿ ಬರೆದು ಬಿಡ್ರಿ, 12.12 12. ಆ ಡಾಟ್ ಡಾಟ್ ಒಳಗೆ ಭಾಳ 12ಗಳು ಅದಾವ, ಇನ್ನೊಂದು ಎರಡು ಬರೆದು ಬಿಡ್ರಿ, ಏನು ತಕರಾರಿಲ್ಲ. ಡಾಟ್ ಡಾಟ್ ಇಡ್ರಿ, 100 ಎಕ್ಸ್ ಎಡಕ್ಕೆ ಹೆಂಗಿದ್ದಂಗೆ ಇಡ್ರಿ, 100 ಎಕ್ಸ್ ಈಕ್ವಲ್ ಟು 12 ಸಪ್ರೇಟ್ ಮಾಡ್ಕೋರಿ, ಭಾಗಲಬ್ಧ ಇದು ದಶಮಾಂಶ ಪಾರ್ಟ್ ಬೇರೆ ಮಾಡ್ಕೋರಿ, ಪೂರ್ಣ ಭಾಗ ಪೂರ್ಣಾಂಕ ಭಾಗ ಬೇರೆ ಮಾಡ್ಕೋರಿ. 0.12 12 12 ಅರ್ಥ ಆತನ್ರೋ ಗಂಡು ಮಕ್ಕಳ್ರ? ಇದನ್ನ ಹೊಡೆದು ಬರ್ತೀನಿ ಗೊತ್ತಾತನ? 0.12 12 12 ಡ್ಯಾಶ್ ಡ್ಯಾಶ್ ತಿಳಿತಾ ಎಲ್ಲರಿಗೂ? 100 ಎಕ್ಸ್ is equal to 12 plus ಇದೆಲ್ಲ ಅಂದ್ರ ಒಂದನೇ ಸಮೀಕರಣ ಪ್ರಕಾರ ಒಂದರಿಂದ ಏನ್ ಬರಿತೀರಿ? ಏನ್ ಬರಿತೀರಪ್ಪ? ಎಕ್ಸ್ ಬರಿತೀರಿ. ಸರಿ, ಎಕ್ಸ್ ಬರೀನು. 100 x minus x is equal to 12. 100 X ಒಂದು ಎಕ್ಸ್ ಕಳೆದ್ರೆ 99 x. 99 x is equal to 12 ಆತು. ಅಂದ್ರೆ ಎಕ್ಸ್ is equal to ಎಷ್ಟು ಬರೀನು? 12 ಬಾಗ್ಲೆ 99 ಬರೀನು.
ಕಡ್ತಾ ಹೋಗ್ತತಿ ಮೂರ್ಲೆ ಹೊಡಿರಿ ಕಡ್ತಾ. ಎಕ್ಸ್ is equal to 3 4 12, 3 3 3 3 4 33 ಅಂಶ ಬರಿಬೋದು, ಇಲ್ಲ 12 99 ಅಂಶ ಬರಿಬೋದು. ಹಂಗನು ಅಷ್ಟನ್ನು ಬರಿಬೋದು. 12 99 ಅಂಶ ಬರೆದ್ರು ಕರೆಕ್ಟ. ಆದಷ್ಟು ಕಡ್ತಾ ಹೊಡೆದ ಇಡ್ರಿ, 4 33 ಅಂಶ ನಿಮ್ಗೆ ಉತ್ತರ ಫೈನಲ್ ಆಗ್ತದೆ. ಹೋತು ತಲೆಯಾಗ ಹೇಳಿದ್ದ ಸರಿ. ಮುಂದಿನ ಪ್ರಶ್ನೆ ಮತ್ತೊಂದು ಅಂಥದೈತೆ ನೋಡ್ಲೆಕ್, ಅಂಥದೈತಿ. 2.2.123, ಆಮೇಲೆ 1 2 3 1 2 3 ಡ್ಯಾಶ್ ಡ್ಯಾಶ್. ಇದಕ್ಕೆ ಸಮೀಕರಣ ಒಂದನ್ರಿ, ಒಂದನ್ರಿ ಇದಕ್ಕೆ ಸಮೀಕರಣ. ದಯವಿಟ್ಟು ಎಲ್ಲರೂ ಲಕ್ಷ ಕೊಡ್ರಿ. X is equal to 2.2.123 123 repeat ಆಗೈತಿ, 1 2 3 ಇದು ರಿಪೀಟ್ ಆಗೈತಿ. ಅಂದ್ರೆ ಬಾರದ ಕೆಳಗೆ 3 ಸ್ಥಾನ ಅದಾವು, 1 2 3 1 2 3 ಹಿಂದೆ ಒಂದು ಇಡ್ತೀರಿ. ಅಂದ್ರೆ ಎಷ್ಟು ಬಂತು? 1000 ಬಂತು. ಬರ್ರಿ ಎಲ್ಲರೂ ಬರ್ರಿ. 1000ದಿಂದ ಎರಡೂ ಕಡೆಗೆ ಗುಣಿಸಿ, ಎರಡೂ ಕಡೆಗೆ ಗುಣಿಸಿ. 1000ಲೇ ಗುಣಿಸಿದ್ರಿ ಅಂದ್ರೆ ಇದ 1000 ಎಕ್ಸ್ ಈಕ್ವಲ್ ಟು 1000 ಬ್ರಾಕೆಟ್ 2.123 2.123 123 123 dash dash. ಸಾವಿರಲೆ ಗುಣಿಸಿದ್ರೆ 3 ಸ್ಥಾನ ಜಂಪ್ ಆಗ್ಬೇಕು. ಅಂದ್ರೆ 1 2 3 ಐತ್ಲ, ಅಂದ್ರೆ 2 1 2 3 ಪಾಯಿಂಟ್ ಈ ದಶಮಾಂಶ ಜಂಪ್ ಆಗಿ ಇಲ್ಲಿ ಬರ್ತೈತಿ. ಅದರ ನಂತರ 1 2 3 1 2 3 ಐತಿ, ಬರೀರಿ 1 2 3 1 2 3 ಡ್ಯಾಶ್ ಡ್ಯಾಶ್. ಸರಿನಾ? ಇದು 1000 ಎಕ್ಸ್ ಆತು. ನನಗ ಇದು ಎಕ್ಸ್ ಅಂದ್ರೆ ಇಷ್ಟ ಐತಿ ನೋಡಿ, 2.11. ಇದ್ರಾಗ ಎಕ್ಸ್ ಬೆಲೆ ಬಿಡ್ತೀನಿ ನಾ, ಒಂದು ಸಣ್ಣ ಟ್ರಿಕ್ ಐತಿ ನೋಡ್ರಿ. 2123.123 123 ಡ್ಯಾಶ್ ಡ್ಯಾಶ್ ಐತಲ್ಲ, ಇದ್ರಾಗ 2.123123 2.123123 ಡ್ಯಾಶ್ ಡ್ಯಾಶ್ ಬಿಡ್ತೀನಿ ನಾ. ಇದನ್ನ ಕಳೆದ್ರೆ ಅಂದ್ರೆ 0 ಬಂತಿಲ್ಲಿ. ಎಲ್ಲ ಸೇಮ್ ಐತಿ, ದಶಮಾಂಶದ ನಂತರದೆಲ್ಲ ಸೇಮ್ ಐತಿ. 3 - 2 1, 2ಕ್ಕೆ 2, 1ಕ್ಕೆ 1 2, 2 1 2 1. ಅದಕ್ಕೆ ಏನು ಮಾಡ್ತೀನಿ ನಾ, ಈ ಥರಾಗಿಂದ 2 1 2 1 ತಕೋತೀನಿ. ಇಲ್ಲಿ ನೋಡಿ, ಇದು ಡಿಫ್ರೆನ್ಸ್ 2 1 2 1 ಬಂದೈತಿ. ಅಟ್ ತಕೊಂಡ್ರೆ ಅಂದ್ರೆ ಉಳಿತೈತಿ ಎಷ್ಟದ? ಪ್ಲಸ್ 2 1 2 1 ತಕೊಂಡ ನಂತರ 2.123123 ಡ್ಯಾಶ್ ಡ್ಯಾಶ್ ಉಳಿಬೇಕು. ನೋಡ್ರಿ, ಈ ಬೆಲೆ ಒಳಗೆ ಒಟ್ಟು ಬೆಲೆ ಒಳಗೆ 2.123123 ಅಂದ್ರೆ ಎಕ್ಸ್ನ ಕಳೆದ ನಂತರ ಇಟ್ಟು ಉಳ್ದೈತೆ. ಅದು ಉಳ್ದದ್ದು ಬರ್ಕೊಂಡಿದ್ದೀರಂದ್ರೆ ಆ ಎರಡು ಕೂಡಿಸಿದ ನಂತರ ಆಟ ಬರ್ಬೇಕಲ್ಲ ಅದು.
2123.123 123 123 ಬರ್ತೈತಿ. ಬೇಕಾದ್ರೆ ನೋಡ್ರಿ ಇಲ್ಲಿ. ಈ ಎರಡು ಇಲ್ಲಿ ಹಾಕ್ರಿ, ಇಲ್ಲಿ ಎರಡು ಇಲ್ಲಿ ಹಾಕ್ರಿ, ಮೂರು ಆತಿಲ್ಲ. ಪಾಯಿಂಟ್ ಮುಂದಿನ ಸೇಮ್ ಐತಿ. ಹಿಂಗೆ ಯಾಕೆ ಮಾಡ್ಕೊಂಡೆ ಅಂದ್ರೆ ಇದೆಲ್ಲ ಎಕ್ಸ್ ಐತಿ, ಅದಕ್ಕೆ 2121 ಪ್ಲಸ್ ಎಷ್ಟು ಬರೀನು? ಎಕ್ಸ್. ಇದೆಲ್ಲ ಅಂದ್ರೆ ಎಕ್ಸ್ ಒಂದರಿಂದ ಒಂದನೇ ಸಮೀಕರಣದಿಂದ. ಇದು 1000 ಎಕ್ಸ್ ಹಂಗ ಇರಲಿ, 1000 ಎಕ್ಸ್. ಆದ್ದರಿಂದ 1000 x is equal to 1000 x is equal to 21 1000 x minus x is equal to 1000 x minus ಎಷ್ಟು ಬರೀತೀರಿ? X equal to 2121 2121. 1000 ಎಕ್ಸ್ದೊಳಗೆ X ತೆಗೆದ್ರ 999 x is equal to 2121. ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು? 2121 divided by 999. 2121 divided by 999. ಇದನ್ನ ಇನ್ನ ಏನ್ರೆ ಕ್ಯಾನ್ಸಲ್ ಮಾಡಕ್ ಬರ್ತೈತೆ ನೋಡ್ರಿ, ಇಲ್ಲಂದ್ರೆ ಹಂಗ ಇಡೋಣ. ಸ್ವಲ್ಪ ಕ್ಯಾನ್ಸಲ್ ಮಾಡಕ್ ಬರ್ತಿದ್ದಂಗೆ ಐತಿ ನೋಡ್ರಿ. ಏಳರಲ್ಲೇ ಕಡ್ತ ಹೋಗ್ತಿದ್ದಂಗೆ ಐತಿ ನೋಡ್ರಿ. ಏಳ ಮೂರಲೆ ಮೂರ್ಲೆ ಮೂರ್ಲೆ ಮೂರ್ ಮೂರ್ಲೆ ಮೂರ್ ಮೂರ್ಲೆ ಮೂರ್ ಮೂರ್ಲೆ ಮೂರು ಏಳೆ 21, ಸೊನ್ನೆ ಕೊಡ್ರಿ. ಎರಡು ಮೂರ್ಲೆ ಭಾಗ ಮತ್ತೆ ಮೂರು ಏಳೆ 21. ಅಂದ್ರೆ ಎಕ್ಸ್ is equal to 707 ಬಾಗ್ಲೆ 333, 333.